Hi hello guys, welcome back to the A K Sports channel. ಇವತ್ತು ನಾವು ನೋಡೋಣ ರೈಡ್ ಮಿಷನ್ ರಾಹುಲ್ ಚೌಧರಿ ಅವರ ಜೀವನ ಚರಿತ್ರೆ ಬಗ್ಗೆ. ರಾಹುಲ್ ಚೌಧರಿ ಅವರು ಜೂನ್ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಜಾಲಾಪುರ್, ಉತ್ತರ ಪ್ರದೇಶನಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ರಾಮ್ಪಾಲ್ ಸಿಂಗ್. ರಾಮ್ಪಾಲ್ ಸಿಂಗ್ ಅವ್ರಿಗೆ ಕಬಡ್ಡಿ ಬಗ್ಗೆ ಅಷ್ಟೊಂದು ಆಸಕ್ತಿ ಇರಲ್ಲ ಮತ್ತು ತಮ್ಮ ಮಗನ ಕಬಡ್ಡಿ ಆಟಗಾರನಾಗಿ ನೋಡೋದಕ್ಕೆ ಇಷ್ಟಪಡಲ್ಲ. ಇವರು ರಾಹುಲ್ ಚೌಧರಿ ಅವರ ಕಬಡ್ಡಿ ಆಟವನ್ನು ತೀವ್ರವಾಗಿ ವಿರೋಧಿಸ್ತಾರೆ ಮತ್ತು ಯಾವುದೇ ರೀತಿಯಲ್ಲೂ ಸಹಕಾರವನ್ನು ಮಾಡೋದಿಲ್ಲ. ಈ ವಿಷಯವನ್ನು ರಾಹುಲ್ ಚೌಧರಿ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ರಾಹುಲ್ ಚೌಧರಿ ಅವರು ಅನೇಕ ಅನಾರೋಗ್ಯ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾರೆ. ಕಡು ಬಡತನದಲ್ಲಿ ಹುಟ್ಟಿದ ಕಾರಣ ಇವರಿಗೆ ಅನೇಕ ಪೌಷ್ಟಿಕಾಂಶಗಳ ಕೊರತೆ ಕೂಡ ಉಂಟಾಗುತ್ತೆ. ಇವರು ಹದಿಮೂರು ವರ್ಷದಲ್ಲಿದ್ದಾಗ ಕಬಡ್ಡಿ ಮೇಲೆ ಅತಿ ಹೆಚ್ಚು ಇಂಟ್ರೆಸ್ಟನ್ನು ತೋರಿಸ್ತಾರೆ. ಹೀಗೆ ಕಂಡ ರಾಹುಲ್ ಚೌಧರಿ ಅವರ ಮನೆಯವರು ಕಬಡ್ಡಿ ಆಟವನ್ನು ತೀವ್ರವಾಗಿ ವಿರೋಧಿಸ್ತಾರೆ, ನೀನು ಆಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ರಾಹುಲ್ ಚೌಧರಿ ಅವರು ಈ ಕಬಡ್ಡಿ ಆಟವನ್ನು ನಾನು ಬಿಡೋದಕ್ಕೆ ಸಾಧ್ಯ ಇಲ್ಲ, ಮತ್ತು ನಾನು ಕಬಡ್ಡಿ ಆಟ ಆಡಲಿಲ್ಲ ಅಂದರೆ ನಾನು ಬದುಕೋದಿಲ್ಲ ಅಂತ ತಮ್ಮ ಮನೆಯವ್ರ ಹತ್ರ ಹೇಳ್ಕೊತಾರೆ. ಆದ್ದರಿಂದ ರಾಹುಲ್ ಚೌಧರಿ ಅವರ ಮನೆಯವರು ಇವರ ಕಬಡ್ಡಿ ಆಟಕ್ಕೆ ಯಾವುದೇ ರೀತಿಯಲ್ಲಿ ಮತ್ತೆ ಆಕ್ಷೇಪಣೆಯನ್ನು ತೋರಲ್ಲ. ಬದಲಿಗೆ ರಾಹುಲ್ ಚೌಧರಿ ಅವರಿಗೆ ಪೌಷ್ಟಿಕವಾದ ಆಹಾರವನ್ನು ನೀಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ರಾಹುಲ್ ಚೌಧರಿ ಅವರು ಕಬಡ್ಡಿ ಆಟವನ್ನೇ ಮುಖ್ಯ ಉದ್ದೇಶವನ್ನಾಗಿ ಮಾಡಿಕೊಂಡು ಪ್ರಾಕ್ಟೀಸನ್ನು ಮುಂದುವರಿಸ್ತಾರೆ. ಅದು ಎರಡು ಸಾವಿರದ ಏಳು ಭಾರತೀಯ ಕ್ರೀಡಾ ಪ್ರಾಧಿಕಾರ Sports Authority of India N A I ನಡೆಸಿದ ಟ್ರಯಲ್ಗೆ ಇವರು ರಾಹುಲ್ ಚೌಧರಿ ಅವರು ಹಾಜರಾಗ್ತಾರೆ. ಕಬಡ್ಡಿಯ ಮೇಲಿದ್ದ ಕಠಿಣ ಪರಿಶ್ರಮ ಮತ್ತು ಇವರ ನಂಬಿಕೆಯಿಂದ ಇವರು ಆ ಟ್ರಯಲ್ನಲ್ಲಿ ಸೆಲೆಕ್ಟ್ ಆಗ್ತಾರೆ. ಗುಜರಾತ್ನ ಗಾಂಧಿನಗರದಲ್ಲಿ ಇವ್ರಿಗೆ ಟ್ರೈನಿಂಗನ್ನು ಕೊಡ್ತಾರೆ. ಹೀಗೆ ಮುಂದುವರೆದಂತೆ ಇವರಿಗೆ ಏರ್ ಇಂಡಿಯಾ ತಂಡದ ಪರವಾಗಿ ಆಡೋದಕ್ಕೆ ಚಾನ್ಸ್ ಸಿಗುತ್ತೆ. ಇಲ್ಲಿಂದ ಇವರ ಕಬಡ್ಡಿ ಲೈಫ್ ಸ್ಟಾರ್ಟ್ ಆಯಿತು. ಇನ್ನು ಇವರ ಪ್ರೋ ಕಬಡ್ಡಿ ಕೆರಿಯರ್ಗೆ ಬಂದರೆ, ರಾಹುಲ್ ಚೌಧರಿ ಅವರ ಅಸಾಧಾರಣ ಪ್ರತಿಭೆಯನ್ನು ಕಂಡ ಉದಯ್ ಕುಮಾರ್ ಅವರು ಇವರ ಟ್ಯಾಲೆಂಟ್ನ ನೋಟಿಸ್ ಮಾಡ್ತಾರೆ. ಮತ್ತು ಇವರು ಆಗಲೇ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇರೋ ಪ್ರೋ ಕಬಡ್ಡಿ ಲೀಗ್ಗೆ ರಾಹುಲ್ ಚೌಧರಿನ ಏನಾದರೂ ಮಾಡಿ ಜಾಯಿನ್ ಮಾಡಬೇಕು ಅಂತ ಇವರು ಆಸಕ್ತಿನ ವಹಿಸ್ತಾರೆ. ಇವರು ತೆಲುಗು ಟೈಟನ್ಸ್ ಕೋಚ್ಗೆ ಈ ವಿಷಯವನ್ನು ಹೇಳ್ತಾರೆ. ಆದ್ದರಿಂದ ತೆಲುಗು ಟೈಟನ್ಸ್ ಇವ್ರನ್ನ ಸೀಸನ್ ಒಂದರಲ್ಲಿ ಇವ್ರನ್ನ ಬೈ ಮಾಡುತ್ತೆ. ಸೀಸನ್ ಒಂದರಲ್ಲಿ ಹದಿನಾಲ್ಕು ಮ್ಯಾಚ್ನ ಆಡ್ತಾರೆ, ನೂರ ಅರವತ್ತೊಂದು ಪಾಯಿಂಟ್ಸ್ನ ತರ್ತಾರೆ. ಮತ್ತು ಇವರೇ ಮೇನ್ ರೈಡರ್ ಆಗಿರ್ತಾರೆ ತೆಲುಗು ಟೈಟನ್ಸ್ ಟೀಮ್ಗೆ. ಮತ್ತು ಆ ಸೀಸನ್ನಲ್ಲಿ ರೆಕಾರ್ಡ್ನ ಸೃಷ್ಟಿಸ್ತಾರೆ, ಅತಿ ಹೆಚ್ಚು ರೈಡ್ ಪಾಯಿಂಟ್ಸ್ನ ತರ್ತಾರೆ ಮತ್ತು ಸೆಕೆಂಡ್ ಪ್ಲೇಯರ್ ಆಗಿ ನಿಲ್ತಾರೆ ಆ ಸೀಸನ್ನಲ್ಲಿ. ಇವರ ಅಸಲಿ ಆಟ ಶುರುವಾಗುತ್ತೆ ಸೀಸನ್ ನಾಲ್ಕರಲ್ಲಿ. ನಾನ್ನೂರು ರೈಡ್ ಪಾಯಿಂಟ್ಸ್ನ ಮುಟ್ತಾರೆ ಮತ್ತು ಫಸ್ಟ್ ಪ್ಲೇಯರ್ ಆಗ್ತಾರೆ ನಾನ್ನೂರು ರೈಡ್ ಪಾಯಿಂಟ್ಸ್ ಮುಟ್ಟಿರೋ pro kabaddi player Rahul Chaudhary. ಮತ್ತು ಅದೇ ಸೀಸನ್ ನೂರ ನಲವತ್ತಾರು ಪಾಯಿಂಟ್ಸ್ಗಳನ್ನ ತರ್ತಾರೆ ಮತ್ತು ಪರ್ದೀಪ್ ನರ್ವಾಲ್ಗಿಂತ ಹದಿನೈದು ಪಾಯಿಂಟ್ಸ್ ಕಮ್ಮಿ ಅಷ್ಟೇ. ಆ ಸೀಸನ್ನಲ್ಲಿ ಸೆಕೆಂಡ್ ಪ್ಲೇಯರ್ ಆಗಿ ನಿಲ್ತಾರೆ ರಾಹುಲ್ ಚೌಧರಿ ಅವರು, ಸೆಕೆಂಡ್ ಬೆಸ್ಟ್ ರೈಡರ್. ಸೀಸನ್ ಆರರವರೆಗೂ ಇವರು ತೆಲುಗು ಟೈಟನ್ಸ್ ಟೀಮ್ಗೆ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವರು ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ ತೆಲುಗು ಟೈಟನ್ಸ್ ಫ್ಯಾನ್ಸ್ಗೆ. ಮತ್ತು ಇವರು ಕೂಡ ಎಮೋಷನಲ್ ಆಗಿ ಕನೆಕ್ಟ್ ಆಗಿರ್ತಾರೆ ತೆಲುಗು ಟೈಟನ್ಸ್ ಟೀಮ್ಗೆ. ಸೀಸನ್ ಆರರವರೆಗೂ ಟೋಟಲ್ ಎಂಟುನೂರ ಎಪ್ಪತ್ತಾರು ಪಾಯಿಂಟ್ಸ್ನ ಸ್ಕೋರ್ ಮಾಡ್ತಾರೆ ಇವರು ತೆಲುಗು ಟೈಟನ್ಸ್ ಟೀಮ್ಗೆ. ಟೋಟಲ್ ಆಗಿ ಆರು ವರ್ಷಗಳ ಕಾಲ ಇವರು ಈ ಟೀಮ್ಗೆ ಆಡಿದ್ದಾರೆ. ಮತ್ತು ಇವರು ಸೀಸನ್ ಎಂಟು, ಒಂಬತ್ತು, ಹತ್ತು ಆಡ್ತಾರೆ ಬೇರೆ ಬೇರೆ ಟೀಮ್ಸ್ಗೆ. ಮತ್ತು ಸೀಸನ್ ಹತ್ತರಲ್ಲಿ ಇವರ Pro Kabaddi ಕೆರಿಯರ್ ಎಂಡ್ ಆಗುತ್ತೆ. ಟೋಟಲ್ ಆಗಿ ಇವರು ಪ್ರೋ ಕಬಡ್ಡಿನಲ್ಲಿ ಸಾವಿರದ ನೂರ ಆರು ಪಾಯಿಂಟ್ಸ್ನ ಗಳಿಸಿದ್ದಾರೆ. ತನ್ನದೇ ಆದ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇವರ ಪರ್ಸ್ನಲ್ ಲೈಫ್ಗೆ ಬಂದರೆ, ಇವರು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಹಿತಾಲಿ ಅನ್ನೋರ ಜೊತೆ ಮದುವೆ ಆಗ್ತಾರೆ. ಇವರ ಲವ್ ಸ್ಟೋರಿಗೂ ಕೂಡ ಕಾರಣ ಕಬಡ್ಡಿನೇ. ಇವರು ಫಸ್ಟ್ ಮೀಟ್ ಆಗ್ತಾರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಒಂದು PKL ಮ್ಯಾಚ್ನಲ್ಲಿ ಇವರಿಬ್ಬರ ಭೇಟಿಯಾಗುತ್ತೆ. ಈ ಭೇಟಿ ಇವರ ಪ್ರೀತಿಯಾಗಿ ಮುಂದುವರಿಯುತ್ತೆ. ಇದು ಶೋಮ್ಯಾನ್ ರಾಹುಲ್ ಚೌಧರಿ ಅವರ Biography. ಯಾರಾದರೂ ವೀಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for the watching.